ಈಗ ತಾನೇ ಹೇಳಿದ್ದಾರೆ ಮೇಡಮ್ ಅವರು, ಅವತ್ತು ಹೇಳಿಕೆಗೆ ಬದ್ಧ ಇವತ್ತು ಬದ್ಧ ಅಂತ ಎಲ್ಲ ಹೇಳಿದ್ದಾರೆ.
ಏನಂತ
ಬಿಜೆಪಿ ಎಲ್ಲ ನಾವು ಅಂಡರ್ಸ್ಟ್ಯಾಂಡ್ ಸರಿ ಮಾಡ್ಕೊಂಡಿದ್ದೀವಿ,
ಏನು ಸರಿ ಮಾಡ್ಕೊಂಡ್ರಂತ?
ಬದ್ಧ ಅಂತ ಹೇಳಿದ್ದಾರೆ. ಬದ್ಧ ಅಂದ್ರೆ ನಿಮ್ದೆಲ್ಲ ಸರಿ ಮಾಡ್ಕೊಂಡಿವಿ ಅಂತ ಅರ್ಥ.
ಆಯ್ತು, ಹೌಸ್ನಾಗ ಬಂದು ಹೇಳಿ ಅದನ್ನ ಹೇಳ್ರಿ, ಏನು ಹೇಳೋಣ
ಸರ್, ಈಗ ನೀವು 2 ತಿಂಗಳು ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತಿದ್ದೀರಾ. ಬಟ್ ಅವರು ನಾನು ಕೊಟ್ಟಿರುವ ಅಂಕಿಅಂಶಗಳು ಸರಿ ಇದ್ದಾವೆ, ನಾನು ಅವತ್ತು ವಿಧಾನಸಭೆಯಲ್ಲಿ ಏನು ಉತ್ತರ ಕೊಟ್ಟಿದ್ದೀನೋ ಅದಕ್ಕೆ ಬದ್ಧ ಅಂತ ಹೇಳಿದ್ದಾರೆ ಸರ್.
ನೋಡಿ. ನಾನು ಭಾಳ ಸ್ಪಷ್ಟವಾಗಿ ಮಾನ್ಯ ಸಚಿವರಿಗೆ ಗೃಹಲಕ್ಷ್ಮಿ ಬಗ್ಗೆ ಕೇಳಿದ್ದೆ. ಫೆಬ್ರವರಿ ಮತ್ತು ಮಾರ್ಚ್ 2 ತಿಂಗಳ ಹಣ ನೀವು ಈ ರಾಜ್ಯದ 1 ಕೋಟಿ 24 ಲಕ್ಷ ತಾಯಂದಿರಿಗೆ ಹಾಕಿಲ್ಲ ಅಂತಕ್ಕಂಥ ನನ್ನ ಪ್ರಶ್ನೆ ನೇರವಾಗಿತ್ತು. ಅದನ್ನು ದುಂಡು ಸುತ್ತಿ ಅವ್ರು ಹೇಳಿದ್ದು ಆಗಸ್ಟ್ 2025ರವರೆಗೆ ಎಲ್ಲ ಕಂತುಗಳನ್ನು ಹಾಕೀನಿ ಅನ್ನತಕ್ಕಂಥದ್ದನ್ನು ಸ್ಪಷ್ಟೀಕರಣವನ್ನು ಅವರ ಹೌಸ್ನಲ್ಲಿ ಕೊಟ್ಟಿದ್ದಾರೆ. ಇವನ್ ಸಭಾಧ್ಯಕ್ಷರು ಕೂಡ ಕೇಳಿದರು ಅವ್ರಿಗೆ ಸ್ಪಷ್ಟವಾಗಿ. ಅವ್ರು ಕೇಳ್ತಾ ಇರೋದು ಫೆಬ್ರವರಿ ಮತ್ತು ಮಾರ್ಚ್ ಅಂತ ಹೇಳಿದಾಗೂ ಮಾನ್ಯ ಅಧ್ಯಕ್ಷರೇ 2025 ಆಗಸ್ಟ್ರವರೆಗೆ ಕೊಟ್ಟಿದ್ದೀನಿ ಅಂತಕ್ಕಂಥ ಮಾಹಿತಿಯನ್ನು ಮಾನ್ಯ ಸಭಾಧ್ಯಕ್ಷರು ಹೇಳಿದರು. ನಮ್ಮ ವಿರೋಧ ಪಕ್ಷ ನಾಯಕರು ಕೇಳಿದರು, ನಮ್ಮ ಸುನೀಲ್ ಕುಮಾರ್ ಅವ್ರು ಕೇಳಿದ ಮೇಲೆ ಕೂಡ ಅವರು ಸ್ಪಷ್ಟವಾಗಿ ಹೇಳಿದ್ದು ಆಗಸ್ಟ್ 2025. ನನ್ನ ಪ್ರಶ್ನೆ ಇಷ್ಟೇ ಇತ್ತು, ಫೆಬ್ರವರಿ ಮತ್ತು ಮಾರ್ಚ್ 2025 ಹಾಕಿಲ್ಲ ಅನ್ನುವಂಥದ್ದಿತ್ತು. ನಾನು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳನ್ನು ಕೂಡ ಇವತ್ತು ನಾನು ರಿಲೀಸ್ ಮಾಡಿದ್ದೇನೆ. ಎಲ್ಲ ದಾಖಲೆಗಳನ್ನು ಅವ್ರ ಮುಂದೆ ಇರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಈಗ ಅವರು ನಿನ್ನೆ ದಿವಸ ಬಂದು ಸದನದಲ್ಲಿ ಉತ್ತರವನ್ನು ಕೊಡಬೇಕಾಗಿತ್ತು. ಯಾವ ಕಾರಣಕ್ಕಾಗಿ ಬಂದಾರ ನನಗೆ ಗೊತ್ತಿಲ್ಲ. ಬಟ್ ಸ್ಪೀಕರ್ ಸಾಹೇಬರು ಹೇಳಿದರು ಮಧ್ಯಾಹ್ನ ಮೇಲೆ ಬಂದು ಅವ್ರು ನಿಮ್ಗೆ ಕೊಡ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರು. ಆದರೆ ಮಧ್ಯಾಹ್ನದ ನಂತರ ನಾನು ರಾತ್ರಿ ಮಟ್ಟ ಕಾದೆ, ಆದರೆ ಮಾನ್ಯ ಸಚಿವರು ಬಂದಿಲ್ಲ. ಇವತ್ತು ಕೂಡ ನೋಡ್ತೇವೆ ಎಷ್ಟೊತ್ತಿಗೆ ಬರ್ತಾರೆ, ಏನು ಬರ್ತಾರೆ ಅಂತೇಳಿ. ಇಲ್ಲ ಅಂದರೆ ನಮ್ಮ ಮುಂದಿನ ನಿರ್ಧಾರವನ್ನು ಏನನ್ನೋಂಥ ಪ್ರಕಟವನ್ನು ನಾವು ಮಾಡ್ತೇವೆ.
ಬಿಜೆಪಿಯಿಂದ ಒಂದು ಇದು ಪೋಸ್ಟರ್ ಶುರು ಮಾಡಿದ್ರು, ಕಾಣೆಯಾಗಿದ್ದಾರೆ ಸಚಿವರು ಅಂತ.
ನೋಡಿ, ಅದು BJP ಟ್ವೀಟ್ಲಿಂದ ಮಾಡಿದ್ದಾರೆ. ನಿನ್ನೆ ದಿವಸ ಆ್ಯಕ್ಚುಲಿ ಅವ್ರು ಬಂದು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಸ್ಪೀಕರ್ ಸಾಹೇಬರು ಇಬ್ಬರು ಕೂಡ ಹೇಳಿದರು, ಆಯ್ತಪ್ಪ ಸೋಮವಾರ ದಿವಸ ನಿಮ್ಗೆ ಸಚಿವರ ಕಡೆಯಿಂದ ಕ್ಲಾರಿಫಿಕೇಷನ್ ಕೊಡಿಸ್ತೇವೆ ಅಂತಕ್ಕಂಥದ್ದನ್ನು ಹೇಳಿದರು. ಸೋಮವಾರ ದಿವಸ ಶಾಮನೂರು ಶಿವಶಂಕರಪ್ಪನ ನಿಧನದ ಕಾರ್ಯಕ್ಕಾಗಿ ಆಗಲಿಲ್ಲ. ನಿನ್ನೆ ಮಂಗಳವಾರ ಇತ್ತು, ನಾವು ಮಂಗಳವಾರ ಕೂಡ ವೇಟ್ ಮಾಡಿದ್ದೆ. ಬೆಳಗ್ಗೆಯಿಂದ ಹಿಡ್ಕೊಂಡು ರಾತ್ರಿ ಮಟ್ಟ ಊಟ ಮಾಡಲಾರ್ದೆ ಕುಂತಿದ್ದೆ ನಾನು. ನಿನ್ನೆ ಮಧ್ಯಾಹ್ನ ಸದ್ಯಕ್ಕೆ ಊಟ ಮಾಡಿಲ್ಲ. ಬರ್ತಾರ ಸಚಿವರ ಹೇಳಿಕೆಗಳನ್ನು ಕೇಳಬೇಕನ್ನೋಂಥ ಕಾರಣಕ್ಕಾಗಿ ನಾನು ಏನೂ ವೇಟ್ ಮಾಡಿದೆ. ಬಟ್ ನಿನ್ನೆನೂ ಕೂಡ ಬಂದಿಲ್ಲ. ಇವತ್ತು ನಾವು ವೇಟ್ ಮಾಡ್ತೇವೆ, ಇಲ್ಲ ನಮ್ಮ ಮುಂದಿನ ನಿರ್ಧಾರವನ್ನು ನಾವು ಪ್ರಕಟ ಮಾಡ್ತೇವೆ.
ಸರ್, ಈಗ ಗೃಹಲಕ್ಷ್ಮಿ ಹಣ ಬರ್ತಿರೋದು ಅವರ ಅಕೌಂಟ್ಗಳಿಗೆ. ನೀವು ಹೇಳ್ತಿದ್ದೀರಾ ಹಳೆ ಬಾಕಿ ಪಾವತಿ ಆಗಿಲ್ಲ ಅಂತ ಹೇಳಿ. ಆದರೆ ಇವತ್ತಿನವರೆಗೂ ಕೂಡ ಕಳೆದ 2 ತಿಂಗಳದ್ದು ಬಾಕಿ ಇದ್ದೇ ಇದೆ. ಹಾಗಾದರೆ ಅದು ಅಕೌಂಟ್ಗಳಿಗೆ ಹೋಗದೆ ಬೇರೆಯವ್ರ ಅಕೌಂಟ್ಗಳಿಗೆ ಹೋಯ್ತು ಅಂತ ಅನುಮಾನ ಇದೆ ನಿಮ್ಗೇನಾದರೂ?
ನೋಡಿ, ನಾನು ಇಷ್ಟೇ ಕೇಳ್ತೀನಿ. ಈಗ ಅವರು ಸಚಿವರು ಏನು ಹೇಳಿದಾರೆ, ಆಗಸ್ಟ್ 2025ರೊಳಗೆ ಎಲ್ಲ ಹಣವನ್ನು ನಾವು ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಹಾಗಾದರೆ ಅವ್ರು ಕೊಟ್ಟಿದ್ದೇವೆ ಅಂತ ನಾನು ಹೇಳಿದೆ, ನೀವು ಕೊಟ್ಟಿಲ್ಲ ಅಂತ ಹೇಳಿದೆ. ಬಟ್ ಅವ್ರು ಕೊಟ್ಟೇವೆ ಅಂತ ಹೇಳಿದ್ರೆ ಹಾಗಾದರೆ 5,000 ಕೋಟಿ ಎಲ್ಲಿ ಹೋಯ್ತು ಅನ್ನೋಂಥದ್ದನ್ನು ಸಚಿವರು ಉತ್ತರ ಕೊಡ್ಬೇಕಲ್ಲ. ಈಗ ಅವ್ರು ಹೇಳ್ಯಾರ ನಾವು ದುಡ್ಡು ಹಾಕೇವಿ ಅಂತ ಹೇಳ್ಯಾರ. ಆಗಸ್ಟ್ 2025ರ ಮಟ್ಟ ನಾವು ದುಡ್ಡು ಹಾಕೇವಿ ಅಂತ ಹೇಳ್ಯಾರ. ನಾನು ದುಡ್ಡು ಹಾಕಿಲ್ಲ ಅಂತೇಳಿ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದೇನೆ. ಇವತ್ತು ಅವರ ಉಪನಿರ್ದೇಶಕರು 10 ಜಿಲ್ಲೆಗಳಿಂದ ಉಪನಿರ್ದೇಶಕರ ಮಾಹಿತಿಯನ್ನು ನಾನು ಇವತ್ತು ಕೊಟ್ಟಿದ್ದೇನೆ ಸದನಕ್ಕೆ. ಹಾಗಾದರೆ ಆ ದುಡ್ಡು ಎಲ್ಲಿ ಹೋಯಿತು ಅಂತಕ್ಕಂಥ ಮಾಹಿತಿಯನ್ನು ಅವ್ರು ಕೊಡಬೇಕು. ಈಗ
ಸರ್, ಸ್ಪೆಸಿಫಿಕ್ ಆಗಿ ಆ 2 ತಿಂಗಳದು ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಹತ್ರ ಇದೆಯಾ?
101% ಐತಿ, ವಿತ್ ಡಾಕ್ಯುಮೆಂಟೇಷನ್ ನಿಮ್ಮ ಮುಂದೆ ಕೊಡ್ತೇನೆ ಬೇಕಾದ್ರೆ.
ಅದೇ ಉತ್ತರ ಸದನಕ್ಕೆ ಇವತ್ತು ಕೊಡ್ತಾರೆ, ಕೊಡ್ತೀನಿ ಅಂತಾನೆ ಹೇಳಿದ್ದಾರೆ. ಅದೇ ಉತ್ತರ ಬಂದರೆ ಏನು ಮಾಡ್ತೀರಾ? ಹಕ್ಕು
ನೋಡಿ, ಡೆಫಿನೆಟ್ಲಿ ಅವ್ರು ಆ ಉತ್ತರ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಚುಕ್ಕೆ ಗುರುತಿನ ಪ್ರಶ್ನೆ 47ರಲ್ಲಿ 9ನೇ ತಾರೀಕು ಸ್ಪಷ್ಟವಾಗಿ ಕೇಳಿದ್ದೀನಿ. ಫೆಬ್ರವರಿ ಮತ್ತು ಮಾರ್ಚ್ 2 ತಿಂಗಳ ಹಣ ಹಾಕಿರಾ ಅಂತಂದು ಕೇಳಿದ್ದೀನಿ. ಹಾಕಿಲ್ಲ ಅಂತ ನಾನು ಹೇಳಿದ್ದವ್ರಿಗೆ. ಆದ್ರೆ ಅವ್ರು ಹೇಳ್ತಾರೆ ಹಾಕೇನೆ ಅಂತೇಳಿ. ಹಾಕೇನೆ ಅಂತಂದ್ರೆ ಆ ದುಡ್ಡು ಎಲ್ಲೋಯ್ತು ಅನ್ನೋ ಸ್ಪಷ್ಟೀಕರಣ ಕೊಡಲಿ.
ಸರ್, ಹಕ್ಕುಚ್ಯುತಿ ಮಂಡಿಸ್ತಾರೆ ಅವರೇನೋ ಸುಳ್ಳಾಗಿದ್ರೆ ಅದು.
ಅದು ಸುಳ್ಳು, 100% ಸುಳ್ಳು. ಅದರಲ್ಲಿ ಏನು ಪ್ರಶ್ನೆನೇ ಇಲ್ಲ. ಇವಾಗ 101% ಸುಳ್ಳು ಐತೆ ಅದು.
ತಾವೇ ತಾವು ಹಕ್ಕುಚ್ಯುತಿ ಮಂಡಿಸ್ತೀರಾ?
ಫೆಬ್ರವರಿ ಮತ್ತು ಮಾರ್ಚ್ ದುಡ್ಡನ್ನು ತಾಯಂದಿರಿಗೆ ಹಾಕಿಲ್ಲ.
ಸಚಿವೆ Lakshmi Hebbalkar ವಿರುದ್ಧ ಅವರು ಸುಳ್ಳು, ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಟು ಸುಳ್ಳು ಮಾಹಿತಿ ನಿಮ್ಮನ್ನು ದಾರಿ ತಪ್ಪಿಸಿದ್ದಕ್ಕೆ ಹಕ್ಕುಚ್ಯುತಿ ಮಂಡಿಸ್ತೀರಾ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಪಾಲಿಟಿಕ್ಸ್ ಹಂಗೆ ಇರ್ತೀರಾ?
ಯಾವುದೇ ರೀತಿಯಾದಂಥ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನಿನ್ನೆ ನಮ್ಮ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವ್ರಿಗೆ ಅವ್ರು ಕೇಳಿ ಸಭಾಪತಿಗಳು ಕೇಳಿದರು, ನೀವು ಶಾಸಕರನ್ನು ಮತ್ತು ಸಚಿವರನ್ನು ಕೂಡಿಸಿ ಮಾತಾಡ್ತೀವಿ ಕರೆಸ್ರಿ ಅಂತ ಹೇಳಿದ್ರು. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಯಾವ ಹೌಸ್ನಲ್ಲಿ ಅವರು ಉತ್ತರ ಕೊಟ್ಟರೆ ಯಾವ ಹೌಸ್ನಲ್ಲಿ ನಾನು ಪ್ರಶ್ನೆ ಕೇಳೇನೆ ಅಲ್ಲೇ ಉತ್ತರ ಕೊಡಬೇಕು, ನಾವು ಹೊಳ್ಳಿ ಅಲ್ಲೇ ಪ್ರಶ್ನೆ ಕೇಳ್ತೇನೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ.